ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews. Anjanagowda ಅವರ ಕವನ ಸಂಕಲನ ಕಾವ್ಯ ಮಂದಾರ ಬಿಡುಗಡೆ ಸಮಾರಂಭದ ಸಂಚಿಕೆ ಇದು.
ನಮ್ಮ ದೊಡ್ಡಬಳ್ಳಾಪುರದ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಎನ್ ನಾಗರಾಜನವರು, ನಾಗಪ್ರಿಯರವರು, ಹಾಗೆ ನಮ್ಮ ಜನಪದ ತಜ್ಞ ಶ್ರೀ ವೀರಣ್ಣನವರು, ಹೀಗೆ ಹಲವು ಸಾಹಿತಿಗಳು ನಮ್ಮ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂತಹ ಅದೇ ನಿಟ್ಟಿನಲ್ಲಿ ಇವತ್ತು ಹಲವಾರು ಯುವ ಕವಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಅಂಜನಗೌಡರವರು ಇವತ್ತು ಒಂದು ಕಾವ್ಯ ಕವನ ಸಂಕಲನವನ್ನ ಸಿದ್ಧಗೊಳಿಸಿ ಇವತ್ತು ಬಿಡುಗಡೆಗೆ ಇವತ್ತು ವೇದಿಕೆ ಮೇಲೆ ರೆಡಿ ಇದೆ. ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಡೆದಂತಹ ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಕವಿಗೋಷ್ಠಿಯಲ್ಲಿ ಕೂಡ ಅಂಜನಗೌಡರವರು ಅದ್ಭುತವಾಗಿರ್ತಕ್ಕಂಥ ಕವನ ವಾಚನವನ್ನ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಜಾಗೃತ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಈ ಎರಡೂ ಸಂಘಟನೆಗಳ ಸಮಾಗಮದಲ್ಲಿ ಇವತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಯುವ ಪ್ರತಿಭೆ, ಯುವ ಕವಿ, ಕಾಡನೂರು ಗ್ರಾಮದ ಅಂಜನಗೌಡ ಅವರು ಬರೆದಿರ್ತಕ್ಕಂಥ, ರಚಿಸಿರ್ತಕ್ಕಂಥ ಕಾವ್ಯ ಮಂದಾರ ಪುಸ್ತಕದ ಈ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಕೋರುವಂತಹ ಅವಕಾಶ ನನಗೆ ಸಿಕ್ಕಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತು ಕನ್ನಡ ಜಾಗೃತ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳಿಗೆ, ಎಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ.
ಒಂದು ಸುಂದರ ಸಮಾರಂಭ ಇವತ್ತು. ಯಾಕೆಂದ್ರೆ ನಮ್ಮ ಆಂಜನಗೌಡ ಮತ್ತು ನಾವು, ನಮ್ಮ ಗೋವಿಂದರಾಜು ಒಂದೇ ಎಲ್ಲೆಯವರು, ಒಂದು ಮೈಲಿ ಒಂದು ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಕ್ಕಂಥ ಜನ. ನಾನು ನನಗೆ ಗೋವಿಂದರಾಜ್ ಅವರು ಆಹ್ವಾನ ಮಾಡಿದಾಗ ನಾನು ಇತ್ತೀಚೆಗೆ ಎಲ್ಲೋ ಸಮಾರಂಭಗಳಲ್ಲಿ ಭಾಗವಹಿಸಲಿಕ್ಕೆ ಆಗ್ತಾ ಇದ್ದೆ. ಹಾಗಾಗಿ ಗೋವಿಂದರಾಜು ಬಂದಾಗ ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಬಂದ್ರಲ್ಲ. ಆಮೇಲೆ ಅವ್ರು ಹೇಳಿದ್ರು, ಒಂದು ಕವನ ಸಂಕಲನ ಬಿಡುಗಡೆ ಇದೆ, ನೀವು ಅದನ್ನ ಬಿಡುಗಡೆ ಮಾಡಬೇಕು ಅಂತ. ಯಾರು ಕವಿಗಳು ಅಂತ ಹೇಳಿ ಕೇಳಿದೆ ನಾನು. ಆಂಜನಗೌಡರು ಅಂತ ಹೇಳ್ಬಿಟ್ಟು ಕಾಡ್ನೂರು ಪಾಳ್ಯದವರು. ಬಹುಶಃ ನನಗೆ ತುಂಬಾ ಆಶ್ಚರ್ಯ ಆಯಿತು, ಏನ್ ಮಾಡ್ತಾ ಇದ್ದಾರೆ ಅವರು? ವಿದ್ಯಾರ್ಥಿಗಳು ಈಗ ಬಹುಶಃ ಸ್ನಾತಕೋತ್ತರ ಮುಗಿಸಿ ಎಂ ಕಾಮ್ ಮುಗಿಸಿ ಇದ್ದಾರೆ, ಯುವ ಬರೆಹಗಾರರು, ಅನೇಕ ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ನನಗೆ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಕಾಟ್ನೂರು ಒಂದು ಪಾಳ್ಯ, ಒಂದು ಕುಗ್ರಾಮ. ಅಂಥ ಒಂದು ಮಣ್ಣಿನ ಮಗನ ಮಗ ಕಾವ್ಯ ಕನ್ನಿಕೆಯನ್ನು ಕೈ ಹಿಡಿದಿದ್ದಾನೆ ಅಂದ್ರೆ, ಎಲ್ಲರೂ ಮೊಬೈಲ್ಗಳನ್ನ ಕೈ ಹಿಡಿತಾ ಇರುವಾಗ ಕಾವ್ಯ ಲಕ್ಷ್ಮಿಯ ಕೈ ಹಿಡಿತಾ ಇದ್ದಾನೆ ನಮ್ಮ ಹುಡುಗ ಅಂತಂದ್ರೆ ನನಗೆ ಬಹಳ ಸಂತೋಷ ಆಯಿತು. ಒಂದು ಕಡೆ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಆಂಜನಗೌಡರ ತಂದೆ ತಾಯಿ ನೀವೆಲ್ಲ ನೋಡ್ತಾ ಇದ್ದೀರಿ, ಅವರೆಲ್ಲ ಏನಂತ ಓದು ಬರೆಹ ಬರೋವಂತ ಜನ ಅಲ್ಲ, ಆದರೂ ಕೂಡ ಸಹೃದಯವಂತರು. ನನಗೆ ಆಂಜನಗೌಡನ ಫೋಟೋ ನೋಡಿದ ಕೂಡಲೇ ನನಗೆ ತುಂಬಾ ಸಂತೋಷ ಆಯಿತು. ನಮ್ಮ ಎಲ್ಲೆಯ ಒಬ್ಬ ಹುಡುಗ, ನಮ್ಮ ಪಕ್ಕದ ಊರಿನ ಒಬ್ಬ ಹುಡುಗ, ಅಥವಾ ನಾವು ಹೆಚ್ಚು ಹೇಳೋದಾದ್ರೆ ನಮ್ಮೂರಿನ ಹುಡುಗ, ನಮ್ಮ ಬಂಧು ಒಬ್ಬ ಕವಿ ಆಗ್ತಾ ಇದ್ದಾರಲ್ಲ ಅಂತ ಹೇಳಿ ತುಂಬಾ ಸಂತೋಷ ಆಯಿತು. ನಾನು ಮೊಟ್ಟ ಮೊದಲ ಬಾರಿಗೆ ಆಂಜನಗೌಡರಿಗೆ, ಯುವ ಕವಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಕಾವ್ಯ ಶಕ್ತಿಯನ್ನು ನೀಡಿ ಕಾವ್ಯ ಕೃಷಿ ಸಮೃದ್ಧವಾಗಿ ನಡೆಯಲಿ ಅಂತೇಳಿ ಆ ಭುವನೇಶ್ವರಿ ದೇವಿಯನ್ನು ಪ್ರಾರ್ಥಿಸ್ತೇನೆ. ಹಾಗೂ ಅವರ ಮಾತಾಪಿತೃಗಳು, ಅವರು ನಿರಕ್ಷರ ಪಕ್ಷಿಗಳಾಗಿದ್ದು, ನೇಗಿಲ ಯೋಗಿಗಳಾಗಿದ್ದು, ಕುಗ್ರಾಮದಲ್ಲಿ ವಾಸವಾಗಿದ್ರೂ ಕೂಡ ಆ ಕನ್ನಡ ಸಾಹಿತ್ಯದ ಒಂದು ಕೃಷಿಗೆ ಪ್ರೋತ್ಸಾಹ ಕೊಟ್ಟರಲ್ಲ, ಅದಕ್ಕೆ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಅವರಿಗೆ ಭಗವಂತ ಒಳ್ಳೆಯದು ಮಾಡಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೇನೆ. ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಕಾವ್ಯ ಕಾವ್ಯಸ್ಯ ಆತ್ಮ ಧ್ವನಿ ಅಂತ ಹೇಳ್ತಾರೆ. ಆಮೇಲೆ ರಸಾತ್ಮಕಂ ಕಾವ್ಯಂ ಅಂತ ಕರೀತಾರೆ, ಕಾವ್ಯೇಶು ನಾಟಕಂ ರಮ್ಯಂ ಅಂತ ಕರೀತಾರೆ. ಅನೇಕ ರೀತಿಯಲ್ಲಿ ಕಾವ್ಯವನ್ನು ವರ್ಣನೆ ಮಾಡ್ತಾರೆ. ಗದ್ಯಗಳಲ್ಲಿ ಯಾರು ಬೇಕಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಬರೀಬಹುದು, ಆದರೆ ಕನ್ನಡ ಪದ್ಯಗಳನ್ನು ಬರೆಯೋದು ಬಹಳ ಕಷ್ಟ ಇದೆ. ಅಂಥ ಒಂದು ಸ ಕೃಷಿಗೆ ಈ ಯುವ ಕವಿ ಕೈ ಹಾಕಿದಾರಲ್ಲ ಅಂತ ನನಗೆ ಒಂದು ಕಡೆ ಸಂತೋಷ, ಒಂದು ಕಡೆ ಆಶ್ಚರ್ಯ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಕಾವ್ಯಗಳಲ್ಲಿ ಪ್ರತಿಮೆ ಅಂತೆ, ರೂಪಕ ಅಂತೆ, ಸಂಕೇತ, ಲಯ, ವಿನ್ಯಾಸ, ಧ್ವನಿ ಶಕ್ತಿ ಇವೆಲ್ಲ ಬರ್ತವೆ. ಧ್ವನಿಯಿಂದ ನಾವು ಎಷ್ಟೋ ಸಾರಿ ಗ್ರಾಮೀಣ ಭಾಗಗಳಲ್ಲಿ ನಮ್ಮ ಜನರು ಇದು ಮಾಡ್ತಾರೆ, ಅಪ್ಪ ಏನಪ್ಪ ಆ ಮದುವೆ ಜನ ಸೇರಿದ್ರು ಅಂದ್ರೆ ಮಳ್ಳಾಕಿ ಮಳ್ಳಿಡಿದ್ರು ಅಂತಾರೆ. ಅಂದ್ರೆ ಅದೊಂದು ಧ್ವನಿ, ಏನು ವೈಭವ, ಜನ ಆ ಜನಸಾಗರ ಎಷ್ಟು ಸೇರಿತ್ತು ಅಂದ್ರೆ ನಾವು ಸಾವಿರ ಲಕ್ಷ ಹೇಳಿರಾಗೋದಿಲ್ಲ, ಮಳ್ಳಾಕಿ ಮಳ್ಳಿಡಿದ್ರು. ಮರಳು ಎಷ್ಟು ಸಣ್ಣ ಕಣ ಅಂತ ಲಕ್ಷಾಂತರ ಕಣಗಳನ್ನ ಕೆಳಗಡೆ ಹಾಕಿದ್ರು ಕೂಡ ಕೆಳಗಡೆ ಬೀಳ್ತಾ ಇರಲಿಲ್ಲ. ಅಷ್ಟು ಜನ ಒತ್ತೊತ್ತಾಗಿದ್ರು ಒತ್ತೊತ್ತಾಗಿದ್ರು, ಅಷ್ಟು ಭಾರಿ ಸಂಖ್ಯೆ ಇತ್ತು. ಅಂದ್ರೆ ಅವತ್ತಿನ ನಮ್ಮ ಜನಪದರು ನಿರಕ್ಷರ ಕೃಷಿಗಳಾಗಿದ್ರು ಕೂಡ ಕಾವ್ಯಾತ್ಮಕವಾಗಿ ಸಂದರ್ಭಗಳನ್ನ ವರ್ಣನೆ ಮಾಡ್ತಾ ಇದ್ರು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಅದೇ ರೀತಿನೇ ಇವತ್ತು ಕಾವ್ಯಗಳನ್ನ ಬರಿಬೇಕಾದ್ರೆ ನಮ್ಮ ಸಮಕಾಲೀನ ಸಮಾಜದಲ್ಲಿ ಏನು ಸಮಸ್ಯೆಗಳಿವೆ, ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ, ನಮ್ಮ ಪ್ರಕೃತಿ ಎಷ್ಟು ಸೊಬಗಿದೆ, ನಮ್ಮ ಸ್ನೇಹ, ನಮ್ಮ ಪ್ರೀತಿ, ಪ್ರೇಮ, ಬಾಂಧವ್ಯ, ಸ್ನೇಹ ಇವೆಲ್ಲವನ್ನು ಕುರಿತು ಇವತ್ತು ಕವನಗಳನ್ನ ರಚನೆ ಮಾಡ್ತಾ ಇದ್ದಾರೆ. ಎಷ್ಟೋ ಕವನಗಳನ್ನ ಓದಿದ್ರೆ ಅದರ ಅರ್ಥನೇ ಗೊತ್ತಾಗೋದಿಲ್ಲ ನಮಗೆ, ಅಂತ ಕವನಗಳು ಉಂಟು. ಆದ್ರೆ ನಮ್ಮ ಯುವ ಕವಿ ಬಹಳ ಕೆಲವು ಪದ್ಯಗಳನ್ನ ನಾನು ಗಮನಿಸಿದೆ. ನಾನು ಬೆಳಗ್ಗೆ ಪುಸ್ತಕ ಸಿಕ್ತು. ಆ ರೈತ ನೇಗಿಲ ಯೋಗಿಯನ್ನು ಸ್ಮರಣೆ ಮಾಡಿಕೊಂಡಿದ್ದಾರೆ. ತಾವು ಓದಿದ ಶಾಲೆ ಕಾಟ್ನೂರು ವೃತ್ತದಲ್ಲಿರ್ತಕ್ಕಂಥ ಶ್ರೀರಾಮ ಪ್ರೌಢಶಾಲೆಯನ್ನು ನೆನಪು ಮಾಡಿಕೊಂಡವ್ರೆ. ನಮ್ಮ ದೇಶದ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಯೋಧರನ್ನು ಸ್ಮರಣೆ ಮಾಡಿಕೊಂಡವ್ರೆ. ಅಪ್ಪ ಅಮ್ಮನನ್ನ ಅನೇಕ ಸಾರಿ ಅಪ್ಪ, ಅಮ್ಮ, ಅವ್ವ ಈ ರೀತಿ ಅನೇಕ ಸಾರಿ ವರ್ಣನೆ ಮಾಡಿದ್ದಾರೆ ತಮ್ಮ ಪದ್ಯಗಳಲ್ಲಿ. ಕೆಲವು ಕವನಗಳನ್ನ ನಾನು ಅರವತ್ತಾರರಿಂದ ಕನ್ನಡದ ಮೇಷ್ಟ್ರು ಹೈಸ್ಕೂಲ್ನಾಗೆ, ಆಮೇಲೆ ಕಾಲೇಜಲ್ಲಿ ನಾನು ಪಾಠ ಮಾಡಿದಾಗ ಕೆಲವು ಪದ್ಯಗಳನ್ನ ಓದಿದ್ರೆ ಓದಿದ್ರೆ ನಮಗೆ ಖುಷಿಯಾಗುತ್ತೆ. ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆಲೆಸಿತು ಗಾಡು, ದೂರ ದೇಶಕ್ಕೆ ಹೋದ ಸಮಯದಲ್ಲಿ ತನ್ನ ನಾಡನ್ನು ನೆನೆಯದ ರೂಪದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ ವೀರ ಲೋಕದಲ್ಲಿ. ಕುವೆಂಪು ಅವರ ದೇಶಭಕ್ತಿ ಗೀತೆ ಇದನ್ನು ಓದಿದಾಗ ಒಂಥರ ರೋಮಾಂಚನ ಆಗ್ಬಿಡುತ್ತೆ ನಮಗೆ. ಆ ದೇಶಭಕ್ತಿ ಹೆಂಗೋ ಉಕ್ಕಿ ಹರಿದು ಬಿಡುತ್ತೆ. ಕಟ್ಟುವೆವು ನಾವು ಹೊಸ ನಾಡೊಂದನ್ನು ರಸದ ಬೀಡೊಂದನ್ನು ಅಂಥೇಳಿ ನಮ್ಮ ಗೋಪಾಲಕೃಷ್ಣ ಅಡಿಗರು ನವ್ಯ ಕವಿಗಳು ಹೇಳಿದಂಥ ಮಾತಲ್ಲಿ ನಮಗೆ ಕುಸಿದು ಹೇಳೋ ಹಾಗೆ ಆಗ್ತಾ ಇದೆ. ಆದರೆ ಇತ್ತೀಚೆಗೆ ಬರ್ತಕ್ಕಂಥ ನವ್ಯ ಕವನಗಳನ್ನ ಓದಿದಾಗ ಅಂತ ಒಂದು ರಸಾನುಭವ ಕೆಲವು ಸಾರಿ ಆಗೋದಿಲ್ವೇನೋ ಅನಿಸ್ತದೆ. ಆದರೆ ನಮ್ಮ ಯುವ ಕವಿ ಆ, ಆಂಜನಗೌಡರು ತಮ್ಮ ಕವನಗಳಲ್ಲಿ ಸ್ವಲ್ಪ ನಮ್ಮನ್ನು ಕೆಲವು ಕಡೆ ಬಹುತೇಕ ಕವನಗಳಲ್ಲಿ ಪ್ರಾಸಕ್ಕೋಸ್ಕರನೇ ಕವನಗಳನ್ನ ರಚನೆ ಮಾಡಿದ್ದಾರೇನೋ ಅನ್ನೋ ರೀತಿಯಲ್ಲಿ ಅನಿಸಿದ್ರು ಕೂಡ ಅದರಲ್ಲಿ ಒಂದು ಬದುಕಿನ ಮೌಲ್ಯಗಳಿವೆ, ಒಂದು ಸಿಹಿ ಕಹಿ ಅನುಭವಗಳಿವೆ, ಪ್ರೀತಿ ಪ್ರೇಮಗಳ ಅನುಭವಗಳಿವೆ. ಆಮೇಲೆ ಹಿರಿಯರು ಗುರುಗಳ ಬಗ್ಗೆ ಒಂದು ಒಳ್ಳೆ ಶ್ರದ್ಧೆ ಭಕ್ತಿಗಳು, ಈ ಒಂದು ಅಭಿವ್ಯಕ್ತಿಯನ್ನು ಕೂಡ ನಾವು ಗಮನಿಸಬಹುದು.